ಫಸ್ಟ್
Commercial, pure commercial cinema.
ನೀನು ಹೀರೋ ಅಲ್ಲಪ್ಪ, ಅದಕ್ಕೆ.
ಭಾರ ಜಾಸ್ತಿ. ಹಾಂ, ಅದಕ್ಕೆ ಅಣ್ಣ ಎದ್ರದ್ದು.
Hero ಆದರೆ ಏನು ಅಷ್ಟು ಸುಲಭನಪ್ಪ? ಇಲ್ಲ, pure commercial cinema.
Hundred percent commercial cinema.
ಏನು ಬೋಧನೆ ಗೀಧನೆ ಏನಿಲ್ಲ.
ನಾನು ಈ ರೋದನೆ ಬೋಧನೆ ಅವಕ್ಕೆಲ್ಲ ಇಲ್ವೇ ಇಲ್ಲ ಅಣ್ಣ. ಬೇಜಾನ್ ವೇದನೆಗಳು ಅನುಭವಿಸಿದ್ದೀವಿ, ನಮ್ಮಿಂದ ಇನ್ಯಾರಿಗೂ ಹಂಗೆ ಆಗಬಾರ್ದು. ಥಿಯೇಟ್ರಲ್ಲಿ ಕೂತಾಗ ಅಣ್ಣ ಆಯ್ತಣ್ಣ.
ಬಿಗ್ ಬಾಸ್ಗೆ ಹೋಗಿ ಬಂದು ಶೂಟಿಂಗ್ ಶುರು ಮಾಡ್ತೀರಾ ಹೇಗೆ?
ಅಣ್ಣ ಇಲ್ಲ ಅಣ್ಣ, ಯಾಕೆಲ್ಲ ಹಿಂಗೆ ನಾನು ಹಿಂದೆ ಬಿದ್ದಿದ್ದು? ಇಲ್ಲ, ಒಂದು ಎರಡು ಮೂರು ಸತಿ ಕರೆದ್ರು, ನಂದು ಡೇಟ್ಗಳು ಇಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ ಹುಡುಗ ಬರಲ್ಲ ಅಂತೇಳಿ ನನ್ನ ಬೈದ ಕ ಬಿಟ್ಬಿಟ್ಟವ್ರೆ ಅನ್ಸುತ್ತೆ ಅಣ್ಣ. ಇಲ್ಲ ಅಣ್ಣ, ಆ ಥರದ್ದೇನಿಲ್ಲ. ಇದ್ದರೆ ಖಂಡಿತ ಹೋಗ್ತೀನಿ, ಒಳ್ಳೆ ಆಫರು ಹಂಗಾದ್ರೆ ಹೋಗ್ತೀನಿ ಅಣ್ಣ. ಇದೇನಾದ್ರು ನೋಡಿ ಅಕಸ್ಮಾತ್ ಕರೆದ್ರೆ ಖಂಡಿತ ಹೋಗ್ತೀನಿ.
ಓಹ್, ಹಂಗಂದ್ರೆ ಹೋಗೋದು ಗ್ಯಾರಂಟಿ.
ಇಲ್ಲ ಅಣ್ಣ,
ನಿರ್ದೇಶಕರೇ, ಏನು ಮಾಡ್ತೀರಾ ಇಂಥವ್ರನ್ನ ಕಟ್ಕೊಂಡು? ಬಿಗ್ ಬಾಸ್ ಹೋಗಿ ಕೂತ್ಕೊಂಡ್ರೆ
ಇಲ್ಲ
ಸರ್, ಆ ಥರ ಏನಿಲ್ಲ. ಇನ್ ಕೇಸ್ ಆ ಥರ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡಿ ನಾವು ಟ್ರಾವೆಲ್ ಮಾಡ್ಬೇಕು ಸರ್, ಅಷ್ಟೇ.
ಬೇರೆದೆಲ್ಲ ಶೂಟಿಂಗ್ ಮಾಡ್ಕೊಂಡಿರ್ತೀರ.
ಹಾಂ, ಅದೇ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ ಸರ್. ಯಾಕಂದರೆ ಒನ್ ಟು ಒನ್ ವರ್ಕ್ ಮಾಡಿದಾಗಲೇ ಅದು ಕೂಡ ದೊಡ್ಡ ಪ್ಲಾಟ್ಫಾರ್ಮು ಬಿಗ್ ಬಾಸು ಸರ್.
ಅಂದ್ರೆ ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ, ಅದಕ್ಕೆ ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ.
ಸರ್, ಅವ್ರದ್ದು ಪೋರ್ಷನ್ ಬಿಟ್ಟು ಬೇರೆ ಏನೆಲ್ಲ ಮಾಡ್ಬೋದು ಅದನ್ನು ಮಾಡ್ತೀವಿ. ಸೊ ಅವ್ರದ್ದು ಇವತ್ತು ನಾಳೆ ಅವೈಲೇಬಲ್ ಇದೆ. ಸೊ ಇವತ್ತಿಲ್ಲ
ತೊಂಬತ್ತು ದಿವಸ ಕಾಯ್ಬೇಕು, ನೂರು ದಿವಸ ಕಾಯ್ಬೇಕು.
ಅಣ್ಣ, ನನ್ನ ತೆಲುಗು ಸಿನಿಮಾ ಇದೆ, ಅದಕ್ಕೆ ಅಷ್ಟೇ. ಇವಾಗ ಬೇಕಾದ್ರೆ ಸಾಕ್ಷಿ ಎಲ್ಲ ತೋರಿಸ್ಬಿಡ್ಲಾ? ಅಯ್ಯೋ, ಇದ್ರೆ ಹೇಳ್ತೇನೆ, ಅದಕ್ಕೇನಂತ.
ಇನ್ ಕೇಸ್ ಆ ಥರ ಬಂದರೆ ಅದು ಕೂಡ ಒಳ್ಳೆಯದೇ.
ಅಲ್ಲ, ಸಿಕ್ಕಿದ್ರೆ ಹೋಗ್ತೀನಿ ಅಂತಿದ್ದಾರೆ ಪುಣ್ಯಾತ್ಮರು, ಅದಕ್ಕೆ ನಾನು ಹೇಳಿದೆ.
ಅಲ್ಲ, ಈಗ ಆಗಲ್ಲ, ಬ ಮುಂದಕ್ಕೆ ಈಗ ಡೇಟ್ ಇಲ್ಲ, ಮುಂದಕ್ಕೆ ನಾನು ಹೇಳಿ ಫ್ಯೂಚರಲ್ಲಿ.
ನೋಡೋಣ ಸರ್, ಅದು ಹೆಂಗಾಗತ್ತೆ ನೋಡೋಣ.
ಸೆಲೆಕ್ಷನ್ ನಡೀತಿದೆಯಲ್ಲಪ್ಪ,
ಆ ಅಣ್ಣ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿದ್ದರೆ ಹೇಳ್ತೀನಿ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಸೆಲೆಕ್ಷನ್ ನಡೀತಿದೆ.
ಬಟ್ ಹೌದಾ, ನಂಗೆ ಓಡಾಡುತ್ತೆ ಗಾಳಿ ಸುದ್ದಿ ಯಾವಾಗಲೂ. ಹಂಗೇನಿಲ್ಲ ಅಣ್ಣ, ಆ ಥರದ್ದಿದ್ರೆ ಖಂಡಿತ ಹೇಳ್ತಿದ್ದೆ, ಅಥವಾ ಬಂದರೆ ಹೋಗ್ತಿದ್ದೆ. ಮುಂದಕ್ಕೆ ಬಂದರೂ ಫ್ರೀ ಇದ್ದರೆ ಡೇಟ್ ಹೋಗೇ ಹೋಗ್ತೀನಿ ಅಣ್ಣ.
ನೀವು ಈ ಹೀರೋ ಆಗೋ ಸಮಯದಲ್ಲಿ ತುಂಬ ನೆನೆಸ್ಕೊಳ್ಳುವಂಥದ್ದು ಏನು?
ನಮ್ಮ ಸೂರಿ ಸರ್ ನಾನು ಅಷ್ಟೇನಾ? ಓಕೆ.
ಒಂದು ಕ್ಲಾರಿಟಿ ಪದೇ ಪದೇ ಸುಧಿ ಅವ್ರು ಕೊಟ್ಟಿದ್ದಾರೆ.
ಹಾಂ.
ಆ, ವೇದಿಕೆಗೆ ಬರೋಕ್ ಮುನ್ನ ಹೇಳ್ತಿದ್ರು.